ಗ್ಲಿರಿಸಿಡಿಯನ್ನ ಮದ್ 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 ಮಧ್ಯೆ ಹಾಕ್ಬೇಡಿ ಅನ್ನೋ ಆದಷ್ಟು ಬಾರ್ಡರ್ಸಲ್ಲಿ ಬೇಲಿಗಿಂತ 3 ಅಡಿ ಬಿಟ್ಟು ಹಾಕ್ಕೊಂಡು ಬೆಳೆದಿರುತ್ತೆ. ಒಂದು ಸ್ವಲ್ಪ ದಪ್ಪ ಆಗಿರೋದ್ರ ಕಡ್ಡಿ ಕಡಿಬೇಕಾದ್ರೆ ಕ್ರಾಸ್ ಕಡಿಬೇಕು.
ಕೆಳಗಡೆಯಿಂದ ಈ ಥರ ಹೀಗೆ ಹೀಗೆ ಕಡಿದ್ರೆ ಈಸಿ.
ಹಾಂ, ಇಷ್ಟುದ ಕೋಲು ನೆಟ್ಟರೆ ಸರಿ ಮುಗೀತು. ಅದ್ರ ಮೇಲೆ ಬೇಕು ಅಂದರೆ ಒಂದಿಷ್ಟು ಅದ್ರ ಮೇಲೆ ಹಿಂಗೆ ಹಿಂಗೆ ಇಟ್ಬಿಟ್ರೆ ಮುಗೀತು.
ಸಗಣಿ ತೊಪ್ಪೆ
ಟಿಪಿಕಲಿ ಇದನ್ನು ಮಾತ್ರ ಮಳೆಗಾಲದಲ್ಲಿ ನಡೀರಿ, ಗ್ಯಾರಂಟಿ ಬರುತ್ತೆ.
ಮಳೆಗಾಲದಲ್ಲಿ
ಅದಕ್ಕೆ ಇನ್ನೇನು ಅಂದರೆ ಏನು ಬೇಡ. ಇದೊಂದು ಅಗಸೆ ಗಿಡ ಇದೆ, ಇಲ್ಲಿಂದ ಇನ್ನೊಂದು ಅಗಸೆ ಗಿಡಕ್ಕೆ ಕನಿಷ್ಠ ಅಂದರೆ ಇಲ್ಲಿ 6 ಅಡಿ ಗ್ಯಾಪ್ ಇದೆ. ಇದ್ರ ಮಧ್ಯೆ ಆರಾಮಾಗಿ ಗಿಡ ಹಾಕ್ಬೋದಲ್ಲ, ಇಲ್ಲೊಂದು ಗಿಡ ಹಾಕ್ಬೋದು, ಇಲ್ಲೊಂದು ಗಿಡ ಹಾಕ್ಬೋದು, ಅಲ್ಲೊಂದು ಗಿಡ ಹಾಕ್ಬೋದು. ನಾವು ಅದೇ ಥರ ಈಗ ಮಾಡಿರೋದು ಕೂಡ.
ತುಂಬ ದಟ್ಟವಾಗಿ ನೆರಳು ಕೊಡಲ್ಲ.
ಈ ನುಗ್ಗೆ ಎಲ್ಲ ಆಚೆ ತರಲೇ ಇಲ್ಲ. ಇಲ್ಲಿ ಪಕ್ಕದವ್ರದ್ದು ಒಂದು ನಾಟಿ ನುಗ್ಗೆ ಗಿಡ ಇತ್ತು, ಒಂದು ಕೋಲ್ ಕೊಟ್ಟರು, ಅದ್ರದ್ದು ಕಡ್ಡಿಯಿಂದ 3 ಇದ್ದಿದ್ದು 6 ಆಯಿತು.
ಒಂದು 2-3 ಕಡ್ಡಿ ಕೊಟ್ಟರು,
ಒಂದು
ಆರಿದ್ದು 60 ಆಯಿತು. ದೊಡ್ಡ ಆದಮೇಲೆ ನಾವೇನು ಮಾಡಿದ್ವಿ, ಫಸ್ಟ್ ಒಂದು ವರ್ಷ 2 ವರ್ಷ ಕಾಯಿಗೆ ತೊಗೊಳ್ಳಿಲ್ಲ, ಬೆಳೆಸು, ಕಾಂಡ ಕಟ್ ಮಾಡು, ಎಲ್ಲ ಕಡೆ ಉರ್ಕೊಂಬ, ಡಬಲ್ ತ್ರಿಬಲ್ ಆಗ್ತಾವೆ. ಒಂದು ಮರದಲ್ಲಿ ಏನಿಲ್ಲ ಅಂದ್ರೆ 4-5 ಕಡ್ಡಿ ಮಿನಿಮಮ್ ಬರುತ್ತೆ.
ಕಾಯಿಗಿಂತ ನುಗ್ಗೆ ಎಲೆ ಇರುತ್ತಲ್ಲ ಸೊಪ್ಪು, ಅದನ್ನು ಮನೆಗೆ ತೊಗೊಂಡೋಗಿ ಒಣಗಿಸಿ ಮಿಕ್ಸಿನಲ್ಲಿ ಪೌಡ್ರು ಮಾಡಿ ನೀರು ಜೊತೆ ಹಾಕ್ಕೊಂಡು ಯೂಸ್ ಮಾಡೋಂಥದ್ದು.
ಹಾಂ, ಸೊಪ್ಪು,
ಚಪಾತಿ ಮಾಡ್ತೀರಾ, ಚಪಾತಿಗೆ 2 ಸ್ಪೂನ್ ಹಾಕಿ.
ಮುದ್ದೆ
ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ತುಂಬ ನಮ್ಮ ಬಾಡಿನಲ್ಲಿ ಭಾಳ ಚೇಂಜಸನ್ನು ನೋಡ್ಬೋದು ನಾವು
28 vital vitamins and nutritions value ಇದೆ ಅದರಲ್ಲಿ. ಡಿಫ್ರೆನ್ಸ್ ಡೆಫಿನೆಟ್ಲಿ ಗೊತ್ತಾಗಿದೆ.
ಮಾಡ್ತಿದ್ದೀವಿ. ಚಳಿಗಾಲದಲ್ಲಿ ಪ್ರೂನ್ ಮಾಡಬೇಕು ಸ್ವಲ್ಪ.
ಎಳೆದ್ಬಿಟ್ಟು ಭೂಮಿಗೆ ದಾರ ಹಾಕ್ಬಿಟ್ಟು ಕಟ್ಟಿದ್ರೆ ಎಲೆ ಎಲ್ಲ ಹಿಂಗೆ ತೆಗ್ದ್ಬಿಟ್ಟು ಅದು ಮಾಡಿದ್ರೆ ಅದರಿಂದ ಪೋರ್ಸ್ ಓಪನ್ ಆಗಿ ಬಡ್ಸ್ ಬಂದು ಇನ್ನೂ ಜಾಸ್ತಿ ಇಳುವರಿ ಬರುತ್ತೆ ಅಂತ ಸುಮಾರು ಜನ ಪ್ರೊಫೆಷನಲ್ ಆಗಿ ಬೆಳೆಯೋರು ಹೇಳಿದ್ದಾರೆ.
ಇದು ನೋಡಿ, ಇದು ಸಿದ್ದು ಹಲಸಿದು, ಇದು ಸಿದ್ದು ಹಲಸು ಚಿಕ್ಕದಿನ್ನು.
ಗಿಡ ಆಯ್ಕೆ ಎಲ್ಲ ಯಾವ ಥರ ಮಾಡ್ಕೋತೀರಾ ಸರ್ ನೀವು?
ಸರ್ ಆ್ಯಕ್ಚುಲಿ ನಾವು ನರ್ಸರಿಯಿಂದನೇ ತರೋದು, ಟು ಬಿ ಫ್ರ್ಯಾಂಕ್. ಬಟ್ ಅದ್ರ ಮೇಲೂ ತುಂಬ ನರ್ಸರಿಯಿಂದ ತಂದು ಎಲ್ಲೆಲ್ಲೋ ಹೋಗಿ ತಂದು ಎಲ್ಲ ಮಾಡಿದ್ದೀವಿ. ಕೆಲವುದ್ರಲ್ಲಿ ಫೈಲ್ಯೂರು ಆಗಿದ್ದೀವಿ, ಕೆಲವುದು ಅವರು ಇದು ಚೆನ್ನಾಗಿ ಹೇಳಿ ಕೊಡ್ತಾರೆ, ಆಮೇಲೆ ತಂದ್ರ ಮೇಲೆ ಗಿಡ ಮಾರ್ಟಲಿಟಿ ಇರಲ್ಲ, ಸತ್ತೋಗ್ತವೆ. ಆಮೇಲೆ ಕೆಲವುದು ತಪ್ಪು ಮಾಡಿದ್ದೀವಿ, ಕೆಲವುದು ರಾಂಗ್ ಸೀಸನಲ್ಲಿ ನೆಟ್ಟಿದ್ದೀವಿ ಕೆಲವು ಗಿಡಗಳನ್ನೆಲ್ಲ.
ರಾಂಗ್ ಸೀಸನ್ ಇಟ್ಟಿದ್ದೀವಿ.
ಸೊ ಅದು ಸೋರ್ಸಿಂಗು ಗಿಡ ತುಂಬ ಒಳ್ಳೆಯದು.
ಆಮೇಲೆ
ಒಂದು ಪಾಯಿಂಟ್ ಆ್ಯಡ್ ಮಾಡ್ಬೋದು. ಏನು ಅಂದರೆ, ನೀವು ಗಿಡ ತರ್ಬೇಕಾದ್ರೆ ಅಲ್ಲಿ ಮದರ್ ಪ್ಲಾಂಟ್ ನೋಡಿ ಅದರಿಂದನೇ ಗಿಡ ಮಾಡಿಕೊಡ್ತಿದ್ದಾರೆ ಅನ್ನೋದನ್ನ ಒಂದು ಖಚಿತಪಡಿಸ್ಕೊಂಡ್ರೆ ಒಳ್ಳೆಯದು.
ಖಚಿತಪಡಿಸ್ಕೊಳ್ಳಿ. ಹೌದು.
ಇಲ್ಲ ಕೆಲವು ನರ್ಸರಿಗಳಲ್ಲಿ ನೋಡೋಕೆ ಚೆನ್ನಾಗಿರ್ತವೆ, ಅವರೆಲ್ಲ ಹೊಡೆದ್ಬಿಟ್ಟು ಸಖತ್ತಾಗಿರುತ್ತೆ, ಇಲ್ಲಿ ತಂದ್ರ ಮೇಲೆ ಅದು ಡಲ್ ಆಗ್ಬಿಡ್ತವೆ.
ಮತ್ತು ತಂದು ಒಂದು 15 ದಿವಸ ನಿಮ್ಮ ಎಲ್ಲಿ ನೆಡಬೇಕು ಅಂತಿದೆ ಅಲ್ಲಿಡಿ, ಆ್ಯಂಡ್ ಇಡ್ಬೇಕಾದ್ರೆ ಫುಲ್ ಬಿಸಿಲಲ್ಲಿ ಇಡ್ಬಿಡಿ.
ಹ್ಞೂ ಹ್ಞೂ
ಬೆಳಗ್ಗೆ ಎಳೆ ಬಿಸಿಲಿಗೆ 1 ಅವರ್ ಇಡಿ, ತೆಗ್ದ್ಬಿಟ್ಟು ಆಮೇಲೆ ನೆರಳು ತಗೊಂಡೋಗಿ ಆ ಒಂದು ಇಲ್ಲ ಶೇಡ್ ಗಿಡ ಮಾಡಿ, ಸೊ that ಬಿಸಿಲು ಪರಿಚಯ ಸ್ಲೋ ಆಗಿ ಮಾಡಿಕೊಡಿ.
ಹ್ಞೂ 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 ಹ್ಞೂ
ಒಂದೇ ಸಲ ತೊಗೊಂಡೋಗ್ಬಿಟ್ಟು ಬಿಸಿಲು ಜಾಗದಲ್ಲಿ ಹಾಕ್ತೀರಿ, ಹೊಸ ಮಣ್ಣು, ಹೊಸ ಕ್ಲೈಮೇಟು, ಹೊಸ ಹೊಸ ಬಿಸಿಲು ಜಾಸ್ತಿ ಬರ್ತಿದೆ, ಪಾಪ ಮಕ್ಕಳು ಥರ ಅಲ್ವಾ ಅದು, ಸೊ ಹೆದರೋ ಚಾನ್ಸಸ್ ಇರುತ್ತೆ, ಗ್ರೋತ್ ಅಷ್ಟು ಚೆನ್ನಾಗಿ ಆಗದೇ ಇರ್ಬೋದು.
ಎನ್ವೈರ್ನ್ಮೆಂಟೇ ಹೊಸದಿರುತ್ತೆ, ವಾತಾವರಣ ಹೊಸದಾಗುತ್ತೆ. ಹ್ಞೂ
ಜೊತೆಗೆ ಇಷ್ಟೆಲ್ಲ ಮಾಡಿ ನಾವು ಗ್ರೋತ್ ಪ್ರಮೋಟರ್ಸು, ನಾವು ನ್ಯಾಚುರಲ್ ಹೇಳಿದ್ವಲ್ಲ ಫಿಶ್ ಮೀನು ಅವೆಲ್ಲ ಮಾಡಿದಾಗ ಸೊ ಬರಲೇಬೇಕು ಸರ್. ಭೂಮಿ ಮಣ್ಣನ್ನು ರೆಡಿ ಮಾಡಿಕೊಂಡ್ರೆ ಆಪ್ಷನ್ ಎಲ್ಲ ಬರಲೇಬೇಕು, <laughs> ನೀರಿನ ವ್ಯವಸ್ಥೆ ಕರೆಕ್ಟ್ ಹದವಾಗಿ
ಸೊ ನಿಮ್ಮ ಕ್ವಶನ್ಗೆ ಆನ್ಸರು ಬೇರೆ ಬೇರೆ ಕಡೆಯಿಂದ ತಂದಿದ್ದೀವಿ, ಒಂದು ಸೋರ್ಸಿಂದ ಅಲ್ಲ, GKVKಯಿಂದನೂ ತಂದಿದ್ದೀವಿ. ನಿಜ ಹೇಳ್ಬೇಕು ಅಂದರೆ ಚೆನ್ನಾಗಿದೆ, GKVKಯಿಂದ ತಂದಿರೋ ಗಿಡಗಳು ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿದೆ.
ಸೊ ಕೆಲವರೆಲ್ಲ ಹೇಳಿದ್ರು ಇಲ್ಲ ಅಲ್ಲೆಲ್ಲ ತುಂಬ ಬೇರೆ ಥರ ಬೆಳೆಸ್ತಾರೆ, ಅಲ್ಲಿ ಚೆನ್ನಾಗಿರುತ್ತೆ ಅಂತ. ನಾವು ತಂದ್ರ ಮೇಲೆ ಚೆನ್ನಾಗೇ ಬಂದಿದೆ ಎಲ್ಲ.
GKVK ಒಳ್ಳೆ.
ಹೌದು.
ಆಮೇಲೆ ಅದರದ್ದು ಅಂದರೆ ರೆಸಿಸ್ಟೆನ್ಸ್ ಕೆಪಾಸಿಟಿನ ನಮ್ಗೆ ಜಾಸ್ತಿ ಅನಿಸ್ತು. ಅಂದರೆ ಬೇರೆ ಯಾವ್ದಾದ್ರು ಚಿಕ್ಕ ಚಿಕ್ಕ ರೋಗ ಬಂದ್ರೂ ಈ ನೀಮಾಸ್ತ್ರ ಆಗಲಿ ಅಥವಾ ಚಿಕ್ಕ ಚಿಕ್ಕದು ನ್ಯಾಚುರಲ್ ಪೆಸ್ಟಿಸೈಡ್ಸ್ ಹೊಡೆದ್ರೆ ರಿಕವರ್ ಆಗ್ಬಿಡುತ್ತೆ ಬೇಗ.
ಹ್ಞೂ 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 ಹೌದು.
ಆಮೇಲೆ ಬೇಕಾದಷ್ಟು ನರ್ಸರಿ ಕೆಲವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ, ಹೋಗ್ತೀವಿ ನೋಡ್ತೀವಿ, ಯಾವುದೋ ಗಿಡ ಇಷ್ಟ ಆಯಿತಾ ತೊಗೊಂಬರ್ತೀವಿ.
ಕರೆಕ್ಟ್. ಹ್ಞೂ
ರೀಸೆಂಟಾಗಿ ಮೊನ್ನೆ ಒಂದು ಇನ್ಫ್ಯಾಕ್ಟ್ ಯಾವ ಲೆವೆಲ್ ಅಮೆಝಾನಿಂದ ತರಿಸಿರೋದು ಇದೇ ನನ್ನ ಹತ್ರ. ನನ್ನ ಹತ್ರ ಕೆಲವುದು ಈ ಒಂದು ಬ್ಲೂಬೆರಿ ಹಾಕಿದ್ದೀನಿ, ಆಮೇಲೆ ಜಬೋಟಿಕಬಾ ಅಂತ ಬ್ರೆಜಿಲಿಯನ್ ಗ್ರೇಪ್ಸ್ ಅಂತ ಅದು, ಮತ್ತು ಮೊನ್ನೆ ಬೀಟ್ರೂಟ್ ಗೋವಾ, ಅವೆಲ್ಲ ಅಮೆಝಾನ್.
ಹ್ಞೂ ನಾವು ವಿಯೆಟ್ನಾಮಿಂದನೂ ಕೆಲ ತರಿಸಿದ್ದೀವಿ, ವಿಯೆಟ್ನಾಮು, ಮಲೇಷ್ಯಾ ಅಲ್ಲಿಂದ.
ಆಮೇಲೆ ವಿಯೆಟ್ನಾಮಿಂದ ಕೆಲವು ತರಿಸ್ತೀವಿ, ಗೊತ್ತಿರೋ
ಬಟ್ ಡೈರೆಕ್ಟಾಗಿ ತರಿಸಿಲ್ಲ, ಕೇರಳದಲ್ಲಿ ಒಬ್ಬರಿದ್ದಾರೆ, ಅವ್ರು ತರಿಸ್ತಾರೆ, ಅವ್ರ ಥ್ರೂ ತರಿಸಿ ಇಲ್ಲಿ ಹಾಕಿದ್ದೀವಿ. 60% ಹೋಯ್ತು, 40% ಬಂತು. It's okay, experiment ನಮಗೂ ಪ್ಯಾಷನ್
ಅದೊಂದು ಪ್ಯಾಷನ್.
ಪ್ಯಾಷನ್ ಅಷ್ಟೇ.
ಅದೊಂದು ಇದ್ದೇ ಇರುತ್ತಲ್ಲ ಎಲ್ಲದರಲ್ಲೂ.
ಅಂದರೆ ನಮಗೆ ಮಾಡಲ್ವರೆಗೆ ಗೊತ್ತಾಗಲ್ಲ ಅದು ಏನು ಸಕ್ಸಸ್ ಆಗುತ್ತೋ.
ಹೌದು ಹೌದು
ಮಾಡಿದ್ಮೇಲೆ ಓಕೆ ಮಾಡಿದೀವಪ್ಪ ಫೇಲ್ ಆದ್ವಿ, ಇಲ್ಲ ಮಾಡಿದೀವಪ್ಪ ಸಕ್ಸಸ್ ಆದ್ವಿ, ಎರಡೇ ಆಗೋದು, ಇನ್ನೇನೋ ಆಗಕ್ಕೆ ಸಾಧ್ಯ ಇಲ್ಲ.
ಆ ಹಣ್ಣು ತಿನ್ನಬೇಕು ಅನ್ನೋ ಒಂದು.
ಹೌದು.
ಆಸೆ ಅಷ್ಟೇ ಅಷ್ಟೇ ನಿಜ.
ಆಮೇಲೆ ಈ ಬಟರ್ ಫ್ರೂಟ್ ಒಂದು ಕಡೆಯಿಂದ ತಂದ್ವು, ತುಂಬ ಚೆನ್ನಾಗಿದೆ ಇದು. ಇಲ್ಲಿ
ಚಾಮರಾಜನಗರ
ಚಾಮರಾಜನಗರದಿಂದ ತಂದ್ವು, ಚೆನ್ನಾಗಿದೆ.
ಅನಿಲ್
ಸರ್, ಇದು ಗ್ಲಿರಿಸಿಡಿಯಾ ಈಗ ಮಲ್ಟಿಪಲ್ ಮಾಡ್ಕೋಬೇಕಂದ್ರೆ
ಒಂದು ಫಸ್ಟು ಒಂದು ಪಾಯಿಂಟು, ಅದನ್ನು ಗ್ಲಿರಿಸೀಡಿಯನ ಮಧ್ಯ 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 ಮಧ್ಯೆ ಹಾಕಬೇಡಿ ಅನ್ನೋದು ನಮ್ಮ ಸಜೆಷನ್. ಯಾಕಂದರೆ ತುಂಬ ಬೆಳ್ಕೊತ ಹೋಗುತ್ತೆ, ನೀವು ಎಷ್ಟೇ ಕಡೀರಿ ಏನೇ ಮಾಡಲಿ ಅದು ಬುಡ ಅಗಲಾಗ್ತಾ ಹೋಗುತ್ತೆ. ಆದಷ್ಟು ಬಾರ್ಡ್ರಸಲ್ಲಿ ಬೇಲಿಗಿಂತ ಒಂದು 2 ಅಡಿ ಬಿಟ್ಟು ಹಾಕ್ಕೊಳ್ಳಿ, ಇಲ್ಲ 3 ಅಡಿ ಬಿಟ್ಟು ಹಾಕ್ಕೊಳ್ಳಿ. ಅದು ಫಸ್ಟು ಒಂದು ಸಜೆಷನ್ನು. ಏನೂ ಇಲ್ಲ, ಅದು ಬೆಳೆದಿರುತ್ತೆ, ಒಂದು ಸ್ವಲ್ಪ ದಪ್ಪ ಆಗಿರೋಂಥದ್ದು, ಅದ್ರ ಕಡ್ಡಿ ಏನಿರುತ್ತೆ ತೋರಿಸ್ತೀವಿ ಇಲ್ಲಿ ಈಗ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀವಿ. ಅದನ್ನು ಕಡಿಯೋಂಥದ್ದು, ಕಡಿಬೇಕಾದ್ರೆ ಕ್ರಾಸ್ ಕಡಿಬೇಕು, ಓಕೆ, ಸ್ಟ್ರೈಟ್ ಕಡಿಯೋದು ಬೇಡ, ಕ್ರಾಸ್ ಕಡಿಬೇಕು.
ಮೇಲಿಂದ ಈ ಕೆಳಗಡೆಯಿಂದ ಈ ಥರ ಹೀಗೆ ಹೀಗೆ ಕಡಿದ್ರೆ ಈಸಿಯಾಗಿ ಹೋಗುತ್ತೆ.
ಹಾಂ, ಆಮೇಲೆ ಎರಡನೇದು, ಅದು ನಾವು ಕಡಿಬೇಕಾದ್ರೆ ಸೀಳ್ ಬಿಡಬಾರ್ದು, ಅದು ಬಿರುಕು ಬಿಡಬಾರ್ದು ಅಥವಾ ಕ್ರ್ಯಾಕ್ಸ್ ಥರ ಬರಬಾರ್ದು. ಆ ಥರ ಒಂದು ಇಷ್ಟುದ್ದ ಕೋಲು ತಗೊಂಬಂದೆ ಸರಿ, ನೆಟ್ಟರೆ ಸರಿ, ಮುಗೀತು. ಅದ್ರ ಮೇಲೆ ಬೇಕು ಅಂದರೆ ಒಂದಿಷ್ಟು ಸಗಣಿ ತೊಗೊಂಡು ತೊಪ್ಪೆ ಅಂತಾರಲ್ಲ, ಅದ್ರ ಮೇಲೆ ಹಿಂಗೆ ಹಿಂಗೆ ಇಟ್ಬಿಟ್ರೆ ಮುಗೀತು.
ಸಗಣಿ ತೊಪ್ಪೆ
ಟಿಪಿಕಲಿ ಇದನ್ನು ಮಾತ್ರ ಮಳೆಗಾಲದಲ್ಲಿ ನಡೀರಿ, ಸೊ ಗ್ಯಾರಂಟಿ ಬರುತ್ತೆ.
ಮಳೆಗಾಲದಲ್ಲಿ
ಅದಕ್ಕೆ ಇನ್ನೇನು ಅಂದರೆ ಏನು ಬೇಡ ಅಷ್ಟೇ, ಮಳೆಗಾಲದಲ್ಲಿ ನೆಟ್ಬಿಟ್ರೆ ಸರಿ, ಮುಗೀತದು.
ನೀರೊಂದು ಕೊಟ್ಬಿಟ್ರೆ ಒಂಥರ ಫ್ರೀ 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 ಗ್ರೋಯಿಂಗ್ ಗೊಬ್ಬರದ
ಹೌದು. ಹ್ಞೂ ಹ್ಞೂ ಹ್ಞೂ
ಹಾಕೋದ್ರಿಂದ ಇಲಿಗಳು ಬರಲ್ಲ ಜಾಸ್ತಿ.
ಗಿಡ. ಇಲಿಗಳು ಬರಲ್ಲ, ಅದು ಮೇಯ್ನು ಇಲಿಗಳು ಅವಾಯ್ಡ್ ಮಾಡೋಕ್ಕೆ ಹುಡುಕಿದ್ದದು.
ಹಾಂ ಹಾಂ ಹೌದು, ಇಲ್ಲಿನೂ ಬರಲ್ಲ. ಹೌದು. ಆಮೇಲೆ ಅದು ಬೇರೆ ಗಿಡಗಳಿಗೆ ಸಮಸ್ಯೆನೂ ಮಾಡಲ್ಲ, ಸ್ಟ್ರಾಂಗ್ ರೂಟ್ ಕೆಳಗಡೆ ಹೋಗುತ್ತದು, ಬೇರೆ ಗಿಡಗಳಿಗೆ ಸಮಸ್ಯೆ ಮಾಡಲ್ಲ ಅದು.
ಸೊ ಬನ್ನಿ ಹಾಗೆ ತೋರಿಸ್ತೀನಿ ಸರ್ ಒಂದು
ಫಸ್ಟ್ ತೋರೋಣ ಬನ್ನಿ. ಫುಲ್ ನಾವು ಬಾರ್ಡರ್ ಫುಲ್ ಅದೇ ಇದೆ ಹೇಗೂ.
ನೋಡಿ ಸರ್. ಆಮೇಲೆ ಇನ್ನೊಂದು, ನೀವು ವಿಡಿಯೋ ಮಾಡಿದ್ರೆ ಈ ಥರ ಕೆಳಗಡೆಯಿಂದ ಈ ಥರ ಚಾಪ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಿಮ್ಮ ಕೆಳಗಡೆ ಈ ಕ್ರ್ಯಾಕ್ಸ್ ಬರೋದು ತಪ್ಪುತ್ತೆ.
ಹ್ಞೂ ಹಿಂಗೆ ಇದು ಹಿಂಗೆ ಇದೆ ನೋಡಿ ಚಾಪ್,
ಇದು ನಾವು ಇದು ಇದು ಅಗಸೆ ಗಿಡ, ಇದು ಪ್ರೂನಿಂಗ್ ಮಾಡಿದ್ದು ಒಡಿಲಿ ಅಂತ.
ಅಗಸೆ ಗಿಡ. ಹ್ಞೂ ಹ್ಞೂ
ಈಗ ಹಿಂಗೆ ಕಟ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಈ ಥರ ಕಟ್ ಮಾಡಿದ್ರೆ ಕೆಳಗಡೆ ಎಲ್ಲ ಕ್ರ್ಯಾಕ್ಸ್ ಬರೋ ಚಾನ್ಸ್ ಇರುತ್ತೆ. ಏನು ಸಮಸ್ಯೆ ಏನಾಗಲ್ಲ, ಅದು ನೀರು ಬಿದ್ದು ಇಲ್ಲ ಫಂಗಸ್ ಥರ ಆಗುತ್ತೆ. ಸೊ ಆಲ್ಮೋಸ್ಟ್ ಈ ಥರ ಚಾಪ್ ಮಾಡಿದ್ರೆ ನಿಮಗೆ ಈಸಿ. ಇಲ್ಲೇನು ತೊಪ್ಪೆ ಹಾಕಿಲ್ಲ, ಏನು ಹಾಕಿಲ್ಲ, ನ್ಯಾಚುರಲ್ ಆಗಿ ಇದು.
ಸ್ವಲ್ಪ ಮಳೆಗಾಲದಲ್ಲಿ ಮಳೆ ಬರೋದ್ರಿಂದ ಇದರಲ್ಲಿ ನೀರು ಹೋಗಬಾರ್ದು ಅಂದರೆ ಒಂದು ಸ್ವಲ್ಪ ಗೊಬ್ಬರ, ಅದು ತೊಪ್ಪೆ ಸಗಣಿ ಹಿಂಗೆ ಇಟ್ಬಿಟ್ರೆ ಇನ್ನೂ
ಹಾಂ, ಅದು ಸ್ವಲ್ಪ ತೊಪ್ಪೆ.
ಇಷ್ಟೊಂದು ಇದಾವಲ್ಲ ಸರ್ ಅಗಸೆ ಗಿಡ ಮಧ್ಯ ಎಲ್ಲ,
ಒಳ್ಳೇದು. ಹಾಂ ಹಾಂ,
ಹೌದು
ಏನೋ ಸಮಸ್ಯೆ ಮಾಡೋದು?
ಏನು ಅಬ್ಸಲ್ಯೂಟ್ಲಿ ಝೀರೋ ಸಮಸ್ಯೆ.
ಸರ್, ಇನ್ಫ್ಯಾಕ್ಟ್ ನಮಗೆ ಉಪಯೋಗ ಮಾಡುತ್ತಿದ್ದು
ಇದರಲ್ಲಿ ಹೇಳ್ತಾರೆ ಇದಕ್ಕೆ ಸ್ವಲ್ಪ ದಪ್ಪ ಆದ್ರ ಮೇಲೆ ಕಾಳುಮೆಣಸಿನ ಗಿಡನೂ ಹಾಕ್ಕೊಬೋದು ಅಂತ, ಬಟ್
ಆ ಗಿಡ ಇರೋದಕ್ಕೆ ಪಕ್ಕದ ಗಿಡ ಚೆನ್ನಾಗಿ ಆರೋಗ್ಯವಾಗೈತೆ.
ಆರೋಗ್ಯದೆ. ಹೌದು
ಹಾಂ ಅದೇನೆ
ಹಾ, ಆಮೇಲೆ ಗಿಡದ ಸಂಖ್ಯೆ ನಿಮಗೆ ಕಡಿಮೆ ಅನ್ಸಲ್ಲ? ಬೇರೆ ಗಿಡ ಹಾಕ್ಬೇಕಾದ್ರೆ ಇದು ತಡೀತಿದೆ.
ಇಲ್ಲ ಇಲ್ಲ, ಯಾಕೆಂದರೆ ನೋಡಿ ಈಗ ನಾವು ಗ್ಯಾಪ್ ಕೊಟ್ಟಿರೋದೇ ನೋಡಿ, ಪ್ರತಿ ಗಿಡದಿಂದ ಇನ್ನೊಂದು ಗಿಡಕ್ಕೆ, ಇದೊಂದು ಅಗಸೆ ಗಿಡ ಇದೆ, ಇಲ್ಲಿಂದ ಇನ್ನೊಂದು ಅಗಸೆ ಗಿಡಕ್ಕೆ ಕನಿಷ್ಠ ಅಂದರೆ ಇಲ್ಲಿ 6 ಅಡಿ ಗ್ಯಾಪ್ ಇದೆ. ಇದ್ರ ಮಧ್ಯೆ ಆರಾಮಾಗಿ ಗಿಡ ಹಾಕ್ಬೋದಲ್ಲ, ಇಲ್ಲೊಂದು ಗಿಡ ಹಾಕ್ಬೋದು, ಇಲ್ಲೊಂದು ಗಿಡ ಹಾಕ್ಬೋದು, ಅಲ್ಲೊಂದು ಗಿಡ ಹಾಕ್ಬೋದು. ನಾವು ಅದೇ ಥರ ಈಗ ಮಾಡಿರೋದು ಕೂಡ. ಸೊ ಏನು ಅಂದರೆ ಏನೂ ತೊಂದರೆ ಇಲ್ಲ.
ಆಮೇಲೆ ಇದು ತುಂಬ ದಟ್ಟವಾಗಿ ನೆರಳು ಕೊಡಲ್ಲ.
ಹಾಂ, ಆಮೇಲೆ ಬಿಸಿಲಿನ ಅಂಶನೂ ಎಷ್ಟು ಬೇಕೋ ಅಷ್ಟು ಬಿಡುತ್ತೆ. ಮೇಯ್ನ್ಲಿ ನೈಟ್ರೋಜನನ್ನು ಫಿಕ್ಸ್ ಮಾಡುತ್ತಿದ್ದು.
ಹೌದು ಹೌದು.
ಇದಕ್ಕೆ ಕಾಳುಮೆಣಸು ಕಟ್ಬೋದು, ಬೆಳೆಸ್ಬೋದು ಅಂತಾರೆ, ಬಟ್ ನಾವಿನ್ನೂ ಪ್ರಯತ್ನ ಪಟ್ಟಿಲ್ಲ. ಈಗ ಮೊನ್ನೆ ಒಂದು ಗಿಡಕ್ಕೆ ಮಾಡಿದ್ದೀವಿ, ಸೊ ನೋಡ್ಬೇಕಿನ್ನು ಅದ್ರ ಬಗ್ಗೆ ಎಲ್ಲ ನೋಡಿದ್ದೀವಿ ವೀಡಿಯೋಸಲ್ಲೆಲ್ಲ.
ಆಲ್ಮೋಸ್ಟ್ 1 ಇಯರ್ಗೆ ಇಷ್ಟು ದಪ್ಪ ಆಗುತ್ತೆ ಸರ್, ಇಷ್ಟು ದಪ್ಪ ಆಗುತ್ತೆ.
ಹ್ಞೂ
ಆಲ್ಮೋಸ್ಟ್ 25-30 ಅಡಿ ಹೋಗುತ್ತೆ ಒಂದು ಕಾಲು ವರ್ಷಕ್ಕೆ.
ಹ್ಞೂ
ಅದು ಸ್ವಲ್ಪ ಸ್ಟ್ರೆಂತ್ ನೋಡ್ಕೊಬಿಟ್ಟು ನೀವು ಬೇಕಾದರೆ. ಪ್ರಾಬ್ಲಮ್ ಏನಂದರೆ ಅಗಸೆ ಗಿಡದ್ದು ಏಜು 5ರಿಂದ 7 ವರ್ಷ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಮಗೆ ಕಾಳು ಮೆಣಸು ಹಾಕಿದ್ರೆ 2-3 ವರ್ಷ ಒಂದು 4 ವರ್ಷ ಅದು ಕ್ರಾಪ್ ಬರೋಕ್ಕೆ ಬೇಕು.
ಮೂರನೇ ವರ್ಷದಿಂದ ಬಂದ್ರು ನಾನು.
ಬಂದರೆ ಇನ್ನೊಂದು 3 ವರ್ಷ 4 ವರ್ಷಕ್ಕೆ ಈ ಮೇಯ್ನು ಹೋಸ್ಟಿಂಗ್ ಪ್ಲಾಂಟ್ ನಮಗೆ ಲೂಸ್ ಆಗಿಬಿಟ್ಟು ಸತ್ತೋದ್ರೆ ಎಂಟೈರ್ ಸೈಕಲ್ ವೇಸ್ಟ್ ಆಗುತ್ತೆ ನಮಗೆ. ಅದಕ್ಕೆ ಸ್ವಲ್ಪ.
ಇದು ಮೋಸ್ಟ್ಲಿ ನಿಮಗೆ ಸೀಳ್ಬಿಡುತ್ತೆ ಅನ್ಸುತ್ತಲ್ಲ.
ಹಾಂ,
ಹೌದು ಸರ್, ಇದು ಗಾಳಿಗೆಲ್ಲ ಇದು ಈಗ ಯಂಗ್ ಗಿಡ, not even 1 year ಇದು. ಈ ದಪ್ಪ ಆದರೆ ಆಲ್ಮೋಸ್ಟು ನಿಮಗೆ ಈ ಬಾಳೆ ಇದೆಯಲ್ಲ ಸರ್, ಇಷ್ಟು ದಪ್ಪ ಆಗುತ್ತೆ ಅದು. ನಾನಿದೆ
ಇದ್ರದ್ದು ಆ ಎರಡಕ್ಕೆ ಸೇರೋದಕ್ಕಿಂತನೂ ದಪ್ಪ ಆಗುತ್ತೆ ಇನ್ನು.
ಅಡಿಕೆ ಪ್ಲಾಂಟೇಶನ್ ಇದೆ, ತೋರಿಸ್ತೀನಿ ನಿಮಗೆ. 1.5 ವರ್ಷ 1.75 ವರ್ಷದ ಗಿಡಗಳಿದ್ದಾವೆ, ತೋರಿಸ್ತೀನಿ.
ಹ್ಞೂ ಹ್ಞೂ
ಅಲ್ಲೇನಾಗುತ್ತೆ ಅಂದರೆ ತುಂಬ ಮೇಲೆ ಹೋಗುತ್ತೆ. ಆಮೇಲೆ ನಿಮಗೆ ಕೆಳಗಡೆ ಗಾಳಿಯೆಲ್ಲ ಬಂದಾಗ ಅದರದ್ದು ಹೂವು, ಆಮೇಲೆ ಕಾಯಿಗಳು ನೋಡಿ, ಆಲ್ರೆಡಿ ಕಾಯಿಯೆಲ್ಲ ಬಿಟ್ಟಿದೆ ಇದ್ದದ್ದು, ಅದೆಲ್ಲ ಅಕ್ಯುಮುಲೇಟ್ ಆಗಿರೋದು ಬೀಳುತ್ತೆ.
ಹ್ಞೂ ಸುಮ್ಮನೆ
ಮತ್ತು ಬೇರುಗಳಲ್ಲಿ ನ್ಯಾಚುರಲಿ ನೈಟ್ರೋಜನ್ನು ಗಂಟು ಕ್ಯಾಪ್ಚರ್ ಮಾಡಿರುತ್ತೆ.
ಸ್ವಲ್ಪ ಕಡ್ಕೊತಾ ಇರ್ಬೇಕಾಗುತ್ತೆ ಅದು, ನಾವು ಚಾಪ್ ಮಾಡೋದು ಅಥವಾ ಕಡ್ಕೊತಾ ಇರಬೇಕು.
ಚಾಪ್ ಮಾಡ್ತಾಯಿದ್ರೆ ಒಳ್ಳೇದು. ಈ ಹೈಟಿಗೆ ಬಂದಾಗ ಸ್ವಲ್ಪ ಮೇಲೆ ಈ ಚಾಪ್ ಮಾಡಿದ್ರೆ ನಿಮಗೆ ತುಂಬ ಹೈಟ್ ಹೋಗೋದು, ಗಾಳಿಗೆ ಬಿದ್ದೋಗೋದು ಅದೆಲ್ಲ ಆಗಲ್ಲ. ಆಮೇಲೆ ಸೊಪ್ಪುಗಳೆಲ್ಲ ಚೆನ್ನಾಗಿದೆ. ಕುರಿ ಹಸುಗಳಿಗೆ ಅಂತೂ ಭಾಳ ಒಳ್ಳೆಯದು.
ಕುರಿ ಆಡುಗಳಿಗೆಲ್ಲ ತುಂಬ ಒಳ್ಳೇದಿದು, ಸಿಕ್ಕಾಪಟ್ಟೆ ನೋಡ್ರಿ ಮಸಲ್ ಬಿಲ್ಡ್ ಆಗುತ್ತೆ.
ಒಂಥರ ಈ ನಿಮಗೆ ಮಜಲ್ ಬಿಡೋದು ತುಂಬ ಹೆಲ್ದಿ ಅದಕ್ಕೆ.
ತುಂಬ ನ್ಯೂಟ್ರಿಷನ್.
ಮತ್ತು ನ್ಯಾಚುರಲ್ ನಮ್ಮ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಏನೂ ಆಗಲ್ಲ ನಿಮಗೆ, ಬಿಟ್ಬಿಡಿ ಭೂಮಿಗೆ, ಅದು ಸೇರ್ಕೊಂಡು ವಾಪಸ್ ನಿಮಗೆ ವಾಪಸ್ FD fixed deposit ಥರ ಕೊಡ್ತಾ ಇರುತ್ತೆ, ಬಡ್ಡಿ ಕೊಟ್ಟಂಗೆ ಕೊಡ್ತಾ ಇರುತ್ತೆ ಅದು.
ನುಗ್ಗೆ ಏನು ಟ್ರೈ ಮಾಡಿಲ್ವಾ ಸರ್?
ನುಗ್ಗೆ ಸರ್ ಇದೆ, ತುಂಬ ತುಂಬ ನುಗ್ಗೆಗಳಿದೆ.
ಇಲ್ಲ, ಇದೆ ಇದೆ, ಇದು ತುಂಬ ನುಗ್ಗೆ ಇದೆ ಇಲ್ಲೇನೆ. ಸುಮಾರು ನಮ್ಮ ಇಡೀ ಜಮೀನಲ್ಲಿ ನಾವು ನೋಡಿ ನುಗ್ಗೆ ಎಲ್ಲ ಆಚೆ ತರಲೇ ಇಲ್ಲ.
ಒಂದು
ಇಲ್ಲಿ ಪಕ್ಕದವ್ರದ್ದು ಒಂದು ನಾಟಿ ನುಗ್ಗೆ ಗಿಡ ಇತ್ತು. ಫಸ್ಟು ಪಾಪ ಅವ್ರು ಕೊಟ್ಟರು, ಅದೊಂದೇನು ಒಂದು ಕೋಲ್ ಕೊಟ್ಟರು, ಅದ್ರದ್ದು ಕಡ್ಡಿ ಕೊಟ್ಟರು.
2-3 ಕಡ್ಡಿ ಕೊಟ್ಟರು ಅವರು. ಹಾಂ,
ಆ ಕಡ್ಡಿಯಿಂದ 3 ಇದ್ದಿದ್ದು 6 ಆಯಿತು. ಅದು ದೊಡ್ಡ ಆಯಿತಾ, ಮತ್ತೆ ಅದನ್ನೇ ಒಂದು
6 ಇದ್ದಿದ್ದು 60 ಆಯಿತು. ದೊಡ್ಡ ಆದಮೇಲೆ ನಾವೇನು ಮಾಡಿದ್ವಿ, ಫಸ್ಟ್ 1 ವರ್ಷ 2 ವರ್ಷ ಕಾಯಿಗೆ ತೊಗೊಳ್ಳಿಲ್ಲ, ಬೆಳೆಸು, ಕಾಂಡ ಕಟ್ ಮಾಡು, ಎಲ್ಲ ಕಡೆ ಊರ್ಕೊಂಬ. ಈಗ ಆಲ್ಮೋಸ್ಟು ಒಂದು 80, 100, ಒಂದು 200 ನುಗ್ಗೆ ಗಿಡಗಳಿದ್ದಾವೆ ಸರ್.
200-250 ನುಗ್ಗೆ ಗಿಡ ಇದೆ. ಈಗ ನಾವೀ ನಿಂತಿರೋ ಸರೌಂಡಿಂಗಲ್ಲೇ ಒಂದು 25 ನುಗ್ಗೆ ಗಿಡ ಇರ್ಬೋದು.
ಹಾಂ, ಹೌದು ಹೌದು.
ಆ 25 ನೀವು ಮುಂದಿನ ವರ್ಷ ಬಂದರೆ ಅದು 50 ಆಗಿರುತ್ತೆ ಮಿನಿಮಮ್.
ಅಂದರೆ ನೀವು ಕಡ್ಡಿ ಕಟ್ ಮಾಡಿ, ಏನು ನೀವು ಒಂದು ಪ್ರೂನಿಂಗ್ ಮಾಡ್ತಿರಲ್ಲ, ಕಡ್ಡಿ ಕಟ್ ಮಾಡಿ ಇದರ ನೀವು ವೇಸ್ಟ್ ಮಾಡ್ಬೋದು, ನಿಮ್ಗೆ ಜಾಗ ಇಲ್ಲ ಅಂದರೆ, ಇಲ್ಲ ಬೇರೆಯವ್ರಿಗೆ ಕೊಡ್ಬೋದು.
ಕಟ್ ಮಾಡಿ ಕಟ್ ಮಾಡಿ. ಹಾಂ,
ನಿಮ್ಮ ಜಾಗ ಇದ್ದರೆ ಆ ಕಡ್ಡಿ ಕಟ್ ಮಾಡಿ ಮಳೆಗಾಲದಲ್ಲಿ ಹಾಕೊಂಡ್ರೆ ನಿಮ್ಗೆ ಅದೇ ಡಬಲ್ ತ್ರಿಬಲ್ ಆಗ್ತಾ ಹೋಗುತ್ತೆ. ಒಂದು ಮರದಲ್ಲಿ ಏನಿಲ್ಲ ಅಂದ್ರೆ 4-5 ಕಡ್ಡಿ ಮಿನಿಮಮ್ ಬರುತ್ತೆ.
ಈಗ ಮೊನ್ನೆಯಿಂದ ನಾವು ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ.
ನುಗ್ಗೆದು ನಾವು ಕಾಯಿಗಿಂತ ನುಗ್ಗೆ ಎಲೆ ಇರುತ್ತಲ್ಲ ಸೊಪ್ಪು, ಅದನ್ನು ಮನೆಗೆ ತೊಗೊಂಡೋಗಿ ಒಣಗಿಸಿ ಮಾಮೂಲಿ ಮಿಕ್ಸಿನಲ್ಲಿ ಪೌಡ್ರು ಮಾಡಿ ಅದನ್ನು ನಾವು ನೀರು ಜೊತೆ ಹಾಕ್ಕೊಂಡು ಯೂಸ್ ಮಾಡೋಂಥದ್ದು.
ಹಾಂ, ಸೊಪ್ಪು ನೆಲದಲ್ಲಿ
ಚಪಾತಿ ಮಾಡ್ತೀರಾ, ಚಪಾತಿಗೆ 2 ಸ್ಪೂನ್ ಹಾಕಿ, ರಾಗಿ ಮುದ್ದೆ ಮಾಡ್ತೀರಾ ಅದಕ್ಕಾಗಿ, ಏನು ಅಡುಗೆ ಮಾಡ್ತೀರಾ, ಉಪ್ಪಿಟ್ಟು ಮಾಡ್ತೀರಾ ಅದಕ್ಕೂ.
ಮುದ್ದೆ.
ಸೊ ನೀವು ಬೇಕಾದ್ರೆ ಗೂಗಲ್ ಮಾಡಿ ಯಾರು ಬೇಕಾದರೂ ಮೊರಿಂಗಾ ಪೌಡರ್ದು ಬೆನಿಫಿಟ್ಸ್ ಅಂತ ಅಥವಾ ನುಗ್ಗೆ ಎಲೆ ಬೆನಿಫಿಟ್ಸ್ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ಇದು ನಿಮ್ಮ ತುಂಬ ನಮ್ಮ ಬಾಡಿನಲ್ಲಿ ಭಾಳ ಚೇಂಜಸನ್ನು ನೋಡ್ಬೋದು ನಾವು.
28 vital vitamins and nutritions value ಇದೆ ಅದರಲ್ಲಿ.
ಹೌದು, ಮಾಡ್ಬೋದು, ಹೆಂಗೆ ಬೇಕಾದ್ರೆ ಮಾಡ್ಬೋದು ಸರ್.
ಮಲ್ಟಿಪಲ್ ವಿಧಾನ. ಒಂದು ಈಗ ಹಾಂ
ಕೆಲವರು ಖಾಲಿ ಹೊಟ್ಟೆಗೆ ಆಗಲ್ವಾ, ಬೇಡ, ಉಪ್ಪಿಟ್ಟು ಜೊತೆ ಒಂಚೂರು ಹಾಕ್ಕೊಂಡು ಮಾಡೋಷ್ಟೊತ್ತಿಗೇನೆ ಹೇಳಿದ್ದು.
ದೋಸೆ ಹಿಟ್ಟು ಜೊತೆ ಹಾಕೊತಾರೆ, 1 ಸ್ಪೂನ್ 2 ಸ್ಪೂನ್ ಹಾಕ್ಬಿಟ್ರೆ ಸಾಂಬಾರು ಜೊತೆ ನಿಮಗೆ ಏನು ಸ್ಮೆಲ್ ಆಗಲಿ ಏನು ಮಾಡಬೇಕು, ನುಗ್ಗೆ ಸೊಪ್ಪು ತೊಗೊಂಡು ಒಂದು 3-4 ದಿವಸ ನೆರಳಲ್ಲಿ ಒಣಗಿಸಿ ಹುರಿಬೋದು, ಇಲ್ಲ ಓವನ್ ಇದ್ದರೆ ಓವನಲ್ಲಿ ಮಾಡ್ಬೋದು.
ಹಾಂ, ದೋಸೆ. ಹ್ಞೂ ಹ್ಞೂ ಹ್ಞೂ
ಕ್ರಿಸ್ಪಿ ಥರ ಮಾಡಿಬಿಟ್ಟು ಮಿಕ್ಸಿಲಿ ಪುಡಿ ಮಾಡಿ ಇಟ್ಕೊಂಬಿಡೋದು.
Simple powder
Simple process. ಒಂದು 10 kg ನುಗ್ಗೆ ಸೊಪ್ಪಿದ್ರೆ ನಿಮಗೊಂದು ಒಣಗೋದ್ಮೇಲೆ 1 kg ಆಗುತ್ತೆ, ಒಂದು 150 ಗ್ರಾಮ್ 200 ಗ್ರಾಮು ಪುಡಿ ಸಿಗುತ್ತೆ.
ನಾವು
ಎಕ್ಸ್ಪೋರ್ಟ್ ಎಲ್ಲ ಆಗ್ತಿದೆ.
ಎಕ್ಸ್ಪೋರ್ಟ್ ಮಾಡ್ತಾರೆ ಅವರು.
ಹೌದು ಈಗೆಲ್ಲ ಮಾಡ್ತಾ ಇದ್ದಾರೆ. ಬಟ್ ನಾವು ಮನೆ ಮಟ್ಟಿಗೆ ಯೂಸ್ ಮಾಡ್ತೀವಿ, ನಮ್ಮ ರಿಲೇಟಿವ್ಸು ನಮ್ಮ ಹೌದು ಎಲ್ಲ ಯೂಸ್ ಮಾಡ್ತಿದ್ದೀವಿ.
ನಾವು ಪೇರೆಂಟ್ಸು ನಾವು ಎಲ್ಲ ಮಾಡ್ತೀವಿ. ಆ್ಯಂಡ್ ಡಿಫ್ರೆನ್ಸ್ ಡೆಫಿನೆಟ್ಲಿ ಗೊತ್ತಾಗಿದೆ. ಎಸ್ಪೆಷಲಿ ಏಜ್ಡ್ ಇದ್ದಾಗ ಈ ನರ ಸ್ವಲ್ಪ ಎಳೆಯೋದಂಗೆ ಆಗೋದು, ಕೈಕಾಲು ನೋವು ಬರೋದು, ಸುಸ್ತಾಗೋದು, ಅವೆಲ್ಲ ಅಬ್ಸಲ್ಯೂಟ್ಲಿ ನಮ್ಮ ಫಾದರ್ಗೂ he is telling ನಾವು ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾರೆ.
ಹೌದು ಹೌದು, ಡಿಫ್ರೆನ್ಸ್ ಇದೆ ಅಂತ. ತುಂಬ ಯೂಸ್ಫುಲ್ ಅದು ನುಗ್ಗೆದು.
ತುಂಬ ಯೂಸ್ಫುಲ್.
ಆಮೇಲೆ ಭೂಮಿಗೂ ಒಳ್ಳೆಯದು, ಅದ್ರದ್ದು ಇದನ್ನು ಮಾಡ್ಬೋದು ಕೆಲವರು ಅದು.
ನೋಡಿ ಸರ್, ಪ್ರಕೃತಿ ಎಷ್ಟು ಕೊಡುತ್ತೆ ನಮಗೆ ಅಂದರೆ ಬೇಡ ಬೇಡ ಅದನ್ನು ಉಪಯೋಗಿಸೋಣ ಗೊತ್ತಿರಬೇಕು ನಿಮಗೆ.
ಹಾಂ
<laughs> ನುಗ್ಗೆ ಸೊಪ್ಪಿಂದ ಸುತ್ತಮುತ್ತಕ್ಕೂ ಅನುಕೂಲ ಆಯಿತು, ನುಗ್ಗೆ ಗಿಡದಿಂದ ಪಕ್ಕದ ಗಿಡಗಳಿಗಾಯ್ತು, ಆಮೇಲೆ ನುಗ್ಗೆಕಾಯಿ ಸಿಕ್ತು, ಆಮೇಲೆ ನುಗ್ಗೆ ಎಲೆಯಿಂದ ಪೌಡ್ರ್ ಮಾಡ್ಕೊಬೋದು ಇಷ್ಟು.
ಹ್ಞೂ ಹ್ಞೂ
ಆಮೇಲೆ ನೀವು ಹಾಕೋದೇನು ಸರ್, ಜಸ್ಟ್ ನೀರು ಕೇಳುತ್ತೆ, ನೀರು ವಾರಕ್ಕೊಂದು ನೀರು ಸಾಕು, ವಾರಕ್ಕೊಂದು ನೀರು ಸ್ವಲ್ಪ ಕೊಟ್ಟರೆ ಸಾಕು.
ಏನು ಆ ನೀರೂ ಕಮ್ಮಿ ಸಾಕು. ಆಮೇಲೆ ಏನು ಬೇಡ, ಅದು ನ್ಯಾಚುರಲಾಗಿ ಅದ್ರ ಪಾಡಿಗೆ ಅದು ಹೋಗುತ್ತೆ. ಬೇಸಿಗೆನಲ್ಲಿ ಒಂಚೂರು ನಾವೇನು ಡ್ರಿಪ್ ಏನಿದೆ ಅದು ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ.
ಅಷ್ಟೇ. ಮಳೆಗಾಲದಲ್ಲಿ ಅದು ಇಲ್ಲ.
ಹೌದು.
ಇಷ್ಟಿದೆ
ಸೊ ನಮ್ಮ ಹತ್ರ ಎಲ್ಲ ಇದೆ. ಇಲ್ಲಿ ನೋಡಿ, ಇಲ್ಲಿ ಲೀಚಿ ಗಿಡ ಇದೆ. ಆಮೇಲೆ ಇದು
ಸರ್. ಇದು 2 ವರ್ಷ 8 ತಿಂಗಳದು ತೆಂಗು. ಇದು ಸ್ಟಾರ್ಟಿಂಗಲ್ಲಿ ಬಂದಾಗ ಹೇಳಿದ್ನಲ್ಲ, ಬಾರ್ಡ್ರಲ್ಲಿ ತೆಂಗು ಹಾಕಿದ್ವಿ ಅಂತ. ಇದೆಲ್ಲ ತೆಂಗು ಎಲ್ಲ ನಾಟಿ, ತಿಪಟೂರು ನಾಟಿ ವೆರೈಟಿ ಇವೆಲ್ಲ. ಕೆಲವೊಂದು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಈಕೆ ಇದೆ. ಅಂಜೂರ, ಪನ್ನೇರಳೆ, ಲೀಚಿ, ವಾಟರ್ ಆ್ಯಪಲ್ಲು.
ಹಾಂ ಪನ್ನೇರಳೆ ಹಣ್ಣು ಬಿಟ್ಟಿದೆ ಈಗ ಫಸ್ಟು ಈಲ್ಡು ಪನ್ನೇರಳೆ ಹಣ್ಣು. ಇದು ಪನ್ನೇರಳೆ ಅಂತ, ರೋಸ್ ಆಪಲ್ ಅಂತಾರಲ್ಲ ಇಂಗ್ಲೀಷಲ್ಲಿ, ಅದು ಫಸ್ಟು ಇದು ಹಣ್ಣು ಕೂಡ ಬಿಟ್ಟಿದೆ ಇದರಲ್ಲಿ.
ಇನ್ನೊಂದು ರೋಸ್. ಆಮೇಲೆ
ಹಾಂ, ಈಗಿನ್ನೂ ಜಸ್ಟ್ ಸ್ಟಾರ್ಟ್ ಆಗಿದೆ ಇಲ್ಲೆಲ್ಲ ಒಂದು ನಾಲ್ಕು. This is the first crop ಇಲ್ಲಿ ಸ್ಟಾರ್ಟ್ ಆಗಿದೆ ಇಲ್ಲಿ ಮತ್ತು ಅಲ್ಲಿ. ಸೊ ಈ ಥರದ್ದೊಂದು ನಾಲ್ಕಿದೆ. ಬೆಂಗಳೂರಲ್ಲಿ ಇದಕ್ಕೆ 450-500 ರೂಪಾಯಿ kg ಇದು 1 kgಗೆ ಪನ್ನೇರಳೆ ಹಣ್ಣು.
ಹುತ್ತದೊಳಗಡೆ ಇರೋ ನೀರಂತಲೇ ಎರವಲು. ಹುತ್ತ ಇಂಡಿಕೇಟ್ಸು ಅಲ್ಲಿ ಒಂದು ನೀರಿನ ಸೆಳೆ ಇದೆ ಕೆಳಗಡೆ ಅಂತ, ಮತ್ತು ಭೂಮಿ ಚೆನ್ನಾಗಿದೆ ಅಂತ.
ಗೆಜ್ಜಲು ಹುಳ ಇರುತ್ತಲ್ಲ, ಅದ್ರ ಎಂಜಲಲ್ಲಿ ಕೆಲವು ಅಂಶಗಳಿರುತ್ತೆ ಬೇಕಾಗಿರೋಂಥದ್ದು. ಸೊ ಅದೆಲ್ಲ ಈ ಮಣ್ಣಲ್ಲಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಅಂಜೂರ ನೋಡಿ, ಎಷ್ಟೋ ಒಂದು 2 ವರ್ಷನೂ ಆಗಿಲ್ಲ ಅಲ್ಲ ಅಣ್ಣ ಇದಕ್ಕೆ ನನ್ನ ಅಂದಾಜು 2 ನೋಡಿ, ಅಲ್ಲಿ ಫುಲ್ಲು ಕಾಯ್ಬಿಟ್ಟಿದೆ ಅಂಜೂರ.
ಅದೇ ಮಾಮೂಲು ಅಲ್ಲ, ಗಿಡ 2 ವರ್ಷ 8 ತಿಂಗಳು ಸ್ಟಾರ್ಟಿಂಗಲ್ಲಿ ಹಾಕಿದ್ದು ನಾವು.
ಕಂಪ್ಲೀಟ್ಲಿ ಅಂಜೂರದ ಕಾಯಿ ಇದೆ ಅದರಲ್ಲಿ. ಇನ್ನು ಮೇಲ್ಗಡೆ ಎಲ್ಲ ಬಿಡಬೇಕು.
ಫಿಗ್ ಅಂತಾರಲ್ಲ,
ಎಷ್ಟಾಗಲ ಎಷ್ಟು ನೆರಳಿದೆ. ಇದು J33 ಅಂತ ಹಲಸು, ತುಂಬ ಸ್ವೀಟ್ ಇರುತ್ತೆ, ಮೀಡಿಯಮ್ ಸೈಜ್ದು.
ಮೀಡಿಯಮ್ ಸೈಜ್ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿರುತ್ತೆ.
One of the sweetest.
Local ವೆರೈಟಿನಾ ಸರ್ ಇದು?
ಇಲ್ಲ ಇಲ್ಲ ಇಲ್ಲ, J33 ಎಲ್ಲ ಹೈಬ್ರಿಡ್ ವೆರೈಟಿನೇ.
ಇಲ್ಲ ಸರ್, ಇದು ಹೈಬ್ರಿಡ್ ಮಾಡಿಫೈಡ್, ತುಂಬ ಸ್ವೀಟ್ ಇರುತ್ತೆ.
ಹೌದು, ಮಾಡಿದ್ದೀನಿ. ಹ್ಞೂ,
ಸಿದ್ದು ಮಾತ್ರ, ಸಿದ್ದಲ್ಸು ಮಾತ್ರ ತುಮಕೂರು ಹತ್ರ ಒಬ್ಬರು ಸಿದ್ದಲ್ಸು ಅಂತ ಹೇಳ್ತೀವಿ, ಅದು ಪೇಟೆಂಟ್ ಹೇಳೋದು. ಅವರು ಮಾತ್ರ ಅದರದ್ದು ಪೇರೆಂಟ್ ಏನೋ ಮದರ್ ಪ್ಲಾಂಟಿಂದ ರೆಡಿ ಮಾಡಿಕೊಡ್ತಾರೆ.
ಹಾಂ, ಪೇಟೆಂಟ್ ತೊಗೊಂಡಿರೋದು ಅದು. ಹಾಂ,
ಅದು ಬೇರೆ ಕಡೆ ಒಂದು 2-3 ಕಡೆ ಅವ್ರದ್ದು ಗೊತ್ತಿರೋ ಕಡೆ ಅವರು ಮಾಡ್ತಾರೆ.
ಆಮೇಲೆ ಅಲ್ಲಿ ತುಮಕೂರು ಹತ್ರ ಕ್ಯಾತ್ಸಂದ್ರದ ಹತ್ರ ಒಂದು ಇದಿದೆ ಗೌರ್ಮೆಂಟ್ದು, ಏನದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ಅಲ್ಲೂ ಸಿಕ್ಕುತ್ತೆ ಅದು ಸಿದ್ಧ ಹಲಸುಗಳು.
ಹಾರ್ಟಿಕಲ್ಚರ್ದು ಸಿಗುತ್ತಲ್ಲ
ಬುಕ್ ಮಾಡಬೇಕಾಗತ್ತೆ. ನಾವು ಒಂದು ಅಲ್ಲಿಂದ ಮತ್ತು ಇನ್ನೊಂದು ಅಲ್ಲಿಂದ ತಂದಿದ್ದೀವಿ.
ಮಾಗಡಿ ಹತ್ರದಿಂದ ಒಬ್ಬರು ಕಡೆಯಿಂದ.
2 ಗಿಡ ಇಲ್ಲಿ ಹಾಕಿದ್ದೀವಿ.
ಒಟ್ಟು ಎಷ್ಟಿರ್ಬೋದು ಸರ್ ಹಲಸಿಂದು?
ಹಲಸು ನಮ್ಮ ಓವರಾಲ್ ನಮ್ಮ ಜಾಗದಲ್ಲಿ ಕನಿಷ್ಠ ಅಂದರೂ ಒಂದು 12 ಇಂದ 15 ಗಿಡ ಇದೆ ಮಿನಿಮಮ್ಮು.
ಯಾವುದು?
ನಾನು ಹೇಳ್ತಿರೋದು ಮಿನಿಮಮ್, ಅದು 20 ಬೇಕಾದ್ರೆ ಇರ್ಬೋದು.
ಹಾಂ,
ಅದರಲ್ಲೂ ಬೇರೆ ಬೇರೆ ವೆರೈಟಿ ಇದೆ. J33 ಇದೆ, ಆಮೇಲೆ ರುದ್ರಾಕ್ಷಿ ಹಲ್ಸಿದೆ, ಸಿದ್ದು ಹಲ್ಸಿದೆ, ಆಮೇಲೆ ವಿಯೆಟ್ನಾಮ್ ಅರ್ಲಿ ಅಂತಾರೆ, ಅದು 2ನೇ ವರ್ಷಕ್ಕೆ ಕಾಯಿ ಬಿಡುತ್ತೆ, ಬಿಟ್ಟಿತ್ತು ಕೂಡ ಮೊನ್ನೆ.
ಸಿದ್ದಲ್ಸಿದೆ, ವಿಯೆಟ್ನಾಮಲ್ಲಿದೆ. ಹೌದು ಹೌದು.
ನಾನು ಆಮೇಲೆ ಫೋಟೋ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಆಮೇಲೆ
ಲೋಕಲ್ ಈಗ ನಾವೊಂದು ಎರಡು ಇಲ್ಲಿ ಪಕ್ಕದವ್ರದ್ದು ಒಂದು ಜಾಗದಲ್ಲಿ ಒಂದು ಒಳ್ಳೆ ಹಲಸಿನ ಹಣ್ಣು ತಂದು ಹಾಕಿದ್ದು, ಸ್ವೀಟೆಸ್ಟು ಹನಿ ಜೇನುತುಪ್ಪ ತಿನ್ನಂಗಿತ್ತು.
ಹಾಂ, ಇಲ್ಲೊಂದು ಹ್ಞೂ
ನಾವೇನು ಮಾಡಿದ್ವಿ, ಅದು ಕೊಟ್ಟಿದ್ರಲ್ಲಿ ಒಂದು 10 ಸೊಳೆನಲ್ಲಿ ಒಂದು 5 ಸೊಳೆ ಬೀಜ ತೆಗೆದ್ಬಿಟ್ಟು ನಾವೇ ಗಿಡ ಮಾಡಿ ಇಲ್ಲೊಂದು ಮನೆ ಹಿಂದ್ಗಡೆ ಒಂದೆರಡು, ಇಲ್ಲೊಂದೆರಡು ಮಾಡಿದ್ದೀವಿ, ಇನ್ನೊಂದೆರಡು ಊರಿಗೆ ಕಳಿಸಿದ್ದೀವಿ.
ಹ್ಞೂ
ಒಂದು 6 ಗಿಡ ಅದು ಆಲ್ಮೋಸ್ಟ್ ಈ ಹೈಟಿಗೆ ಬಂದಿದೆ ಈಗ. ನಾಟಿ ಅದು ಮೇ ಬಿ ಅದು ಚೆನ್ನಾಗಿಲ್ಲದೆ ಇರ್ಬೋದು ಬಂದಾಗ, ಬಟ್ ಒಂದು ಎಕ್ಸ್ಪೆರಿಮೆಂಟ್ ಅಷ್ಟೇ.
ನಾಟಿ, ಕರೆಕ್ಟ್. ಆಮೇಲೆ ಗಮ್ಲೆಸ್ ಹಲ್ಸ್ ಅಂತಾರಲ್ಲ, ಅದಿದೆ.
ಗಮ್ಲೆಸ್ ಹಲ್ಸು, ಹಾಂ
ಆಮೇಲೆ ಇನ್ನೊಂದು ಥರ ಹಲ್ಸ್ ಇರುತ್ತೆ ನಮ್ಮೂರಲ್ಲಿ, ಅದಕ್ಕೆ ಬೇರ್ ಹಲ್ಸು ಅಥವಾ ದಿವ್ಯ ಹಲ್ಸು ಅಂತಾರೆ ಮಲೆನಾಡಲ್ಲಿ.
ಅದು ಇದೆ.
ಸೊ ಅದು ಇದೆ, ತುಂಬ ದೊಡ್ಡದಾಗಿ ಆಗಿದೆ ಗಿಡ ಎಲ್ಲ, ಅದು ತೋರಿಸ್ತೀನಿ ನಿಮಗೆ.
ಅದು ಪಲ್ಯ, ಸಾಂಬಾರು ಅಲ್ಲ, ಬೋಂಡಾನು ಮಾಡ್ತಾರೆ.
ಅದು ಪಲ್ಯ ಸಾಂಬಾರಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೋಂಡನೂ ಮಾಡ್ತಾರೆ, ಮಂಚೂರಿ ಥರ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ ಅದು.
ಹೌದೌದು, ಮಂಚೂರಲ್ಲಿ ಮಾಡ್ತಾರೆ.
ಇದೆ ಅದು ನಮ್ಮ ಹತ್ರ ಆ ಗಿಡ ಕೂಡ. ಬನ್ನಿ. ಸೊ ಇಲ್ಲಿ ಬಂದರೆ ಆ್ಯಪಲ್ ಗಿಡ ಇದೆ ಇಲ್ಲಿಗ ಅಣ್ಣ, ಅದೊಂದು ತೋರಿಸ್ಬಿಡಿ, ನೆಲ್ಲಿಕಾಯಿ ಗಿಡ ಅದೊಂದು.
ಹಾಂ, ಆಯ್ತು. ಇದು ನಮ್ಮದು ನಲ್ಲಿಕಾಯಿ ಆಮ್ಲ, ಪಿಂಕ್ ಆಮ್ಲ. ಇದು ಹೊರಗಡೆಯಿಂದ ಪಿಂಕ್ ಇರುತ್ತೆ, ಪಿಂಕಿಶ್ ಆಮ್ಲ. ಒಂದು ವೆರೈಟಿ ತಳಿ ಸ್ಟಾರ್ಟ್ ಮಾಡಿ ಇದೊಂದು 3 ಗಿಡ ಹಾಕಿದ್ವಿ, ಇಲ್ಲೊಂದು ಅಲ್ಲೊಂದು. ಸ್ವಲ್ಪ ಈ ಹುಳ ಎಲ್ಲ ತಿಂತಿತ್ತು ಮೊನ್ನೆ, ಔಷಧಿ ಮಾಡಿದ್ದೀವಿ ಇಲ್ಲ. ಈಗ ಮತ್ತೆ ಸುಳಿ ಹೊಡಿತಾ ಇದೆ ಇಲ್ಲೆಲ್ಲ.
ಎಷ್ಟು ಹತ್ತತ್ತು ಅಡಿಗೆ ಒಂದೊಂದು ಗಿಡ ಹಾಕಿ?
ಸರ್, ನಾವು ಏನು ಮಾಡಿದ್ವಿ ಗೊತ್ತಾ, ನಾವು ಈ ಸ್ಪೆಷಲ್ ಈ ಜಾಗನ ಒಂದು ಪಾರ್ಕ್ ಥರ ಫಾರ್ಮೇಟ್ ಥರ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ನಾವೇನು ಮಾಡಿದ್ವಿ, ಒಂದು ಡಿಸ್ಟೆನ್ಸ್ ಕೊಡೋಣ, ಸ್ವಲ್ಪ ಕಾಡಲ್ಲಿ ಯಾವ ಥರ ಬರುತ್ತಲ್ಲ, ಅಲ್ಲಿ ಒಂದು ಇಲ್ಲೊಂದು ಇಲ್ಲೊಂದು ಹ್ಯಾಪಜರ್ಡ್ ಆಗಿರುತ್ತಲ್ಲ, ಆ ಥರನೇ ಮಾಡಿದ್ವಿ. ಸೊ ಅದಕ್ಕೆ ತುಂಬ ಏನು ಲೈನ್ ವೈಸು ಅಥವಾ ಮೆಜರ್ಮೆಂಟ್ ಮಾಡಿಲ್ಲ. ಜಾಗ ಇಲ್ಲಿ ಜಾಗ ಇದೆ ಅನ್ನಿಸ್ತಾ, ಏನೋ ಗಿಡ ಸಿಗ್ತಾ ಹಾಕು, ಆಯಿತಾ. ಅದೇ ಥರ ಅಲ್ಲೊಂದು ಮೋಸಂಬಿ ಚಿಕ್ಕ ಗಿಡ ಇದೆ, ಇಲ್ಲೊಂದು ಬ್ಯಾಲ್ದ ತೈವಾನ್ ಬ್ಯಾಲ ಅಂತ ಹಾಕಿದ್ದೀವಿ, ಮತ್ತು ಬನಾನಾ ಸಪೋಟ, ಆ್ಯಪಲ್ಲು, ಚೆರ್ರಿ ಗೋವಾ, ಆಮೇಲೆ ಮಧ್ಯದಲ್ಲಿ ಗೋರಂಟಿ ಈ ಹೆನ್ನ ಮಾಡ್ತಾರಲ್ಲ ಅದ್ರದ್ದೊಂದು ಗಿಡ, ಇಂಡಿಕಾ ಗಿಡ, ಬೇಕಾದಷ್ಟು ವೆರೈಟಿ ಸೀಬೆ ಹಣ್ಣುಗಳು, ಲಕ್ಷ್ಮಣ ಫಲ, ರಾಮಫಲ ಆ ಕಡೆ ಫಸ್ಟು ಆ ಕಡೆ ಪ್ಲಾಂಟ್ ಮಾಡಿದ್ದು, ಆ ಕಡೆ ತೋರಿಸ್ತೀನಿ ಬನ್ನಿ.
ಇಲ್ಲಿ ಆ್ಯಪಲ್ ಇದೆ ಇಲ್ಲ ಆ್ಯಕ್ಚುಲಿ.
ಅಲ್ಲೆಲ್ಲ ಏನು ಮಾಡಿದ್ವಿ ನಾವು, ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಅಳತೆ ಹಿಡ್ಕೊಂಡು ಟೇಪ್ ಹಿಡ್ಕೊಂಡು ಎಲ್ಲ ಮಾಡಿದ್ವಿ.
ಇದು ಆ್ಯಕ್ಚುಲಿ ಆ್ಯಪಲ್ ಗಿಡ, ಮೊನ್ನೆ ಪ್ರೂನಿಂಗ್ ಮಾಡಿದ್ದು.
ಹಾಂ, ಇದು ಆ್ಯಕ್ಚುಲಿ ಆ್ಯಪಲ್ ಗಿಡ ಮೊನ್ನೆ ಪ್ರೂನಿಂಗ್ ಆಯ್ತಿದ್ದು.
ಅದು ಆ್ಯಕ್ಚುಲಿ ಹೂ ಬಿಟ್ಟಿತ್ತು ಕೂಡ, ಬಟ್ ನಾವು ಫಸ್ಟ್ ಹೂವಲ್ವಾ, ಫಸ್ಟ್ ಹೂವನ್ನ ತೆಗೆದ್ರೆ ಅದು ಗಿಡಕ್ಕೆ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ ಅಂತಾರೆ. ಸೊ ನೆಕ್ಸ್ಟ್ ಇಯರಿಗೆ ಮೋಸ್ಟ್ಲಿ ಬಿಟ್ಕೊತೀವಿ. ಒಂದು 3ರಿಂದ 4 ಗಿಡ ಇದೆ ಇದು.
4 ಗಿಡ ಇದೆ.
ಸೊ ಅದರಲ್ಲಿ ಇದು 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 ಚೆನ್ನಾಗಿ ಬಂದಿದೆ ನೋಡಿ. ಈಗ ಆಲ್ರೆಡಿ ಕರ್ನಾಟಕದಲ್ಲೆಲ್ಲ ಬೆಳೀತಾ ಇದ್ದಾರೆ ಆ್ಯಪಲ್ನ. ತುಂಬ ಜನ ಆ್ಯಪಲ್ ಫ್ರೂಟ್ಸು ಎಲ್ಲ ಬೆಳೆದ್ಬಿಟ್ಟು ಲೋಕಲ್ ಮಾರ್ಕೆಟ್ಗಳಲ್ಲೂ ಬಿಟ್ಟಿದ್ದಾರೆ. ಸೊ ಇದೇನು ಕಾಶ್ಮೀರದಲ್ಲೇ ಬೆಳಿಬೇಕು ಅಂತೇನಿಲ್ಲ, ಬೆಳಿಬೋದು ಇಲ್ಲಿ. ಸ್ವೀಟಾಗೂ ಬರುತ್ತಂತೆ, ಬಟ್ ನಾವಿನ್ನೂ ತಿಂದಿಲ್ಲ, ಇನ್ನೂ ಬಿಟ್ಟಿಲ್ಲ, ಹೂ ಮಾತ್ರ ಬಿಟ್ಟಿತ್ತಷ್ಟೇ. ಒಂದು ಎಕ್ಸ್ಪೆರಿಮೆಂಟ್ ನಮಗೆ.
ಮೇ ಬಿ ಈಗೆಲ್ಲ ತುಂಬ ಜನ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ ಸರ್.
ಹ್ಞೂ
ಎಸ್ಪೆಷಲಿ ಈಗ ಡ್ರೈ ಸೀಸನಲ್ಲಿ ಡ್ರೈ ಜಾಗ ಇರೋರು ಆ ಸ್ಪೆಸಿಫಿಕ್ ವೆರೈಟಿ ತೊಗೊಂಡು ಅದಕ್ಕೆ ಬೇಕಾಗಿರೋ ನ್ಯೂಟ್ರಿಷನ್ಸ್ ಕೊಟ್ಟು ತೊಗೊಂಡು ಪ್ರೊಫೆಷನಲಾಗಿ ಮಾಡಿ ಆ್ಯಪಲ್ ಬೆಳೆಯೋರು ಇದ್ದಾರೆ, ಸುಮಾರು ಜನ ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಹೊಸದಾಗಿರೋದ್ರಿಂದ ಅದು ಇನ್ನು ಈಲ್ಡ್ ನಮಗೆ ಆ ಸಕ್ಸಸ್ ರಿಸಲ್ಟ್ಸ್ನ ನಾವು ಕಣ್ಣಾರೆ ನೋಡಿಲ್ಲ, ನೋಡಬೇಕಾಗಿದೆ.
ಲಾಂಗ್ ಟರ್ಮ್ ಸಕ್ಸಸ್ಸು ನೋಡ್ಬೇಕು.
ಅದೇ ಗಿಡ ಚೆನ್ನಾಗಿ ಬಂದಿದೆ, ಹೆಲ್ದಿಯಾಗಿ ಕಾಣಿಸುತ್ತೆ, ಇಳುವರಿ ಎಷ್ಟು ಬರುತ್ತೆ ಏನು ಬರುತ್ತೆ ಅಂತ ಬರೀ ಬೆರಳೆಣಿಕೆ ಎಷ್ಟು ಜನ ಮಾತ್ರ ನೀವು ಹೇಳಿದೆ.
ನೋಡಬೇಕು ನೋಡಬೇಕು, ಹೌದು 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 ಹೌದು, ನೋಡಬೇಕು, ಕರೆಕ್ಟ್. ನಾವು ಗೋವಾ ಆಗಿರ್ಬೋದು, ಈ ನಮ್ಮದು ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ಹಣ್ಣು ಬಿಟ್ಟಿದೆ. ಈಗ ಮೋಸ್ಟ್ಲಿ ಅಲ್ಲಿದೆ ನಮ್ಮ ಗಿಡಗಳೀಗ ನೋಡಿ.
ಇದೆ ಲಕ್ಷ್ಮಣ ಫಲ.
ಇದು ನೋಡಿ, ಈ ಚಿಕ್ಕದಿದು ಪ್ರೂನಿಂಗ್ ಮಾಡಾದ್ರ ಮೇಲೆ ಬಂದಿರೋದು. ಯಾವ ಗೋವಾ ಅಣ್ಣ ಇದು ಸ್ಪೆಸಿಫಿಕಲಿ?
ಇದು ವೆರೈಟಿ ನಂಗೆ ಅಷ್ಟು, ಯಾಕೆಂದರೆ ಹಾಂ ಪಿಂಕಿಶ್ ಇರುತ್ತೆ.
ಮೋಸ್ಟ್ ಪಿಂಕ್ ಕಲರ್ದು. ಈಗ ನಮ್ಗೆ ಹೆಂಗಾಗಿದೆ ಅಂದರೆ ಸುಮಾರು ಗಿಡ ನೆಟ್ಟು ಯಾವ ವೆರೈಟಿ ಯಾವ ಗಿಡ ಅನ್ನೋದು ನಾವು ಟ್ಯಾಗ್ ಮಾಡಿಲ್ಲ ಸ್ಟಾರ್ಟಿಂಗಲ್ಲಿ.
ಟ್ಯಾಗ್ ಮಿಸ್ ಆಯಿತು ನಮ್ಮದು ಅದೊಂದು
ನೋಡಿ, ಇದು ಫುಲ್ಲು ಗೊಂಚಲು ಗೊಂಚಲು ಬಿಟ್ಟಿರುತ್ತೆ ಇದು. ಇಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿ, ಸುಮಾರು ಬಿಟ್ಟಿದೆ, ತುಂಬ ಬಿಟ್ಟಿದೆ. ಇದು ಪ್ರೂನಿಂಗ್ ಮಾಡಿರೋದು ಆ್ಯಕ್ಚುಲಿ ಮೊನ್ನೆ.
ಪ್ರೂನಿಂಗ್ ಆಗಿರೋದು.
ಪ್ರೂನಿಂಗ್ ಯಾವಾಗಲೂ ಚಳಿಗಾಲದಲ್ಲಿ ಪ್ರೂನ್ ಮಾಡಬೇಕು ಸ್ವಲ್ಪ, ಅಂದರೆ ನಮ್ಮದು ಸಂಕ್ರಾಂತಿ ಅಥವಾ ಶಿವರಾತ್ರಿ ಟೈಮಲ್ಲಿ ಪ್ರೂನಿಂಗ್ ಮಾಡಿದ್ರೆ ಒಳ್ಳೆಯದು ಈ ಗಿಡಗಳನ್ನೆಲ್ಲ. ಸೊ
ಆಮೇಲೆ ನೆಕ್ಸ್ಟು ಪ್ರೂನಿಂಗ್ ಮಾಡೋದ್ರ ಜೊತೆ ಇದನ್ನು ಇದು ಎಲೆ ಕಿತ್ಬಿಟ್ಟು ಇದು ಉದ್ದ ಅದು ಎಳೆದ್ಬಿಟ್ಟು ಭೂಮಿಗೆ ದಾರ ಹಾಕ್ಬಿಟ್ಟು ಕಟ್ಟಿದ್ರೆ ಆ ಎಲೆ ಎಲ್ಲ ಹಿಂಗೆ ತೆಗೆದ್ಬಿಟ್ಟು ಅದು ಮಾಡಿದ್ರೆ ಅದರಿಂದ ಈ ಪೋರ್ಸ್ ಓಪನ್ ಆಗಿ ಬಡ್ಸ್ ಬಂದು ಇನ್ನೂ ಜಾಸ್ತಿ ಇಳುವರಿ ಬರುತ್ತೆ ಅಂತ ಸುಮಾರು ಜನ ಪ್ರೊಫೆಷನಲ್ ಆಗಿ ಬೆಳೆಯೋರು ಹೇಳಿದ್ದಾರೆ.
ಹಾಂ,
ನೆಕ್ಸ್ಟು ಈ ವಿಂಟರಲ್ಲಿ ಅದೊಂದು ಪ್ರಯತ್ನ ಮಾಡೋಣ ಅಂತ ಇದೆ.
ಇಲ್ಲಿ ಬನ್ನಿ, ಇಲ್ಲಿ ಲಕ್ಷ್ಮಣ್ ಫಲ ನುಗ್ಗೆ ಕೇಳ್ತಾ ಇದ್ರಲ್ಲ, ಇಲ್ಲಿದೆ ನೋಡಿ ನುಗ್ಗೆ.
ಹಾಂ, ನುಗ್ಗೆ ಇದೊಂದು ಮೇಯ್ನು.
ಇದೊಂದು
ಅದರಿಂದ ಮೊನ್ನೆ ಅಲ್ಲಿ ಕಟ್ ಮಾಡಿದ್ವಿ, ನಿಮ್ಮ ಪಕ್ಕ ಇದೆಯಲ್ಲ ಅಲ್ಲಿ ಕಟ್ ಮಾಡಿದ್ವಿ, ಹಾಕಿದ್ವಿ.
ನಿಮ್ಮ ಪಕ್ಕನೇ ಇದೆಯಲ್ಲ, ಅದು ಒಂದು ನುಗ್ಗೆ ಚಿಗುರಿದೆ ಅದು.
ಏನು ಸರ್ ಮೇಲೆ ಸಗಣಿ?
ಸಗಣಿ ತೊಪ್ಪೆ ಹೇಳಿದ್ವಲ್ಲ ಮೇಲ್ಗಡೆ ಫಂಗಸ್ ಆಗದೆ ಅಂತ ಹಾಕಿರೋದು ಇಲ್ಲಿ ನುಗ್ಗೆ ಇದು.
ಸಗಣಿ ಸಗಣಿ. ಹಾಂ,
ಆಮೇಲೆ ಚೆರ್ರಿ ಗೋವಾ ಅಂತ ಚಿಕ್ಕ ಸೈಜ್ ಇರುತ್ತೆ, ಚೆರ್ರಿ ಥರ ಹುಳಿ ಹುಳಿಯಾಗಿರುತ್ತೆ, ಗೋವಾ ಫ್ಲೇವರ್ ಬರುತ್ತೆ, ಆಸಮ್ ಟೇಸ್ಟ್ ಅದು, ತುಂಬ ಚೆನ್ನಾಗಿರುತ್ತೆ ಅದ್ರ ಟೇಸ್ಟು.
ಅಷ್ಟು ಗಿಡದಲ್ಲಿ ಏನಿಲ್ಲ ಅಂದರೂ ಒಂದು 20-25 ಹಣ್ಣು ಬಿಟ್ಟಿತ್ತು ಇಲ್ಲಿವರೆಗೂ.
25 ಹಣ್ಣು ಇದೆ ಬಿಟ್ಟಿದೆ ಅದು. ಈಗ ಆಲ್ಮೋಸ್ಟ್ ಸೀಸನ್ ಆಗಿದೆ, ಆದರೂ ಒಂದು 3-4 ಎಲ್ಲ ಇದ್ದಾವೆ ಅಲ್ಲಿ. ಇಷ್ಟೇ ಚಿಕ್ಕದು, ಇದು ಸ್ವಲ್ಪ ಈ ಥರ ಬರುತ್ತೆ.
ಇಷ್ಟೇ ಚಿಕ್ಕದಿರುತ್ತೆ ಇದು, ರೆಡ್ಡಿಶ್ ಚೆರಿ ಕಲರ್ ಆಗುತ್ತೆ, ಹುಳಿ ಹುಳಿಯಾಗಿ ಸ್ವೀಟ್ ಸ್ವೀಟ್ ಆಗಿರುತ್ತೆ. ಅದು ಸ್ವಲ್ಪ ಬ್ಲ್ಯಾಕಿಶ್ ಆಗಿದೆ ಅದು ಇರೋದು. ಸೊ ಆ ಥರ ಇರುತ್ತೆ ತೊಗರಿ ಬಂದಿದೆ.
ಇದು ತೊಗರಿ ಗಿಡ. ಇದು ನ್ಯಾಚುರಲಿ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ, ತೊಗರಿನೂ ಆಗುತ್ತೆ. ಚೆನ್ನಾಗಿದೆ ನೋಡಿ.
ಇದು ಸಾಂಬಾರು ಪಲ್ಯ ಒಣಗಿಸಿಟ್ಕೊಂಡ್ರೆ ನೀವು ಪಲ್ಯ ಜೊತೆ ಕಾಳು ಥರ ಒಂದೊಂದು ದಿವಸ ಹುರುಳಿಕಾಳು ಅದ್ರ ಥರ ತೊಗರಿ ಕಾಳು ಇಟ್ಕೊಬೋದು ನೀವು.
ಇಲ್ಲಿ ಸುಮಾರಿದೆ ತೊಗರಿ ಇಲ್ಲೆಲ್ಲ.
ತುಂಬ ಈ ಲೈನಲ್ಲೆಲ್ಲ ಈ ಲೈನಲ್ಲಿ ಏನು ಮಾಡಿದ್ವಿ, ತೊಗರಿ, ಅಗಸೆ, ಸ್ವಲ್ಪ ನುಗ್ಗೆ, ಆಮೇಲೆ ಗ್ಲಿರಿಸಿಡಿಯಾ ಜಾಸ್ತಿ ಹಾಕಿದ್ವಿ.
ನುಗ್ಗೆ ನುಗ್ಗೆ ಇದೆ ಅಲ್ಲಿ, ಗ್ಲಿರಿಸಿಡಿ.
ಸ್ವಲ್ಪ ಲೈನಿಗೆ ಹಾಕಿದ್ವಿ ನಾವು, ಖಾಲಿ ಇತ್ತು ಅಂದ್ಬಿಟ್ಟು. ಬಾರ್ಡ್ರು ಲಾಸ್ಟಲ್ಲಿ ಬರುತ್ತೆ.
ಈಗ ಇಲ್ಲಿದೆ ನೋಡಿ ಬಾರ್ಡ್ರಲ್ಲಿ ಫುಲ್ಲು. ನಿಮ್ಗೆ ಈ ಲೈನ್ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಈಗ. ಸೊ ನಾವು ಎರಡು ಲೈನ್ ಹೊಸದಾಗಿ ಮಾಡ್ಕೊಂಡಿದ್ದಿದ್ದು. ಒಂದು ಅಗಸೆ ಗಿಡದ ಒಂದು ಲೈನು, ತೊಗರಿ ಅಗಸೆದು ಒಂದು ಲೈನು, ಇದು ಅಗಸೆ ತೊಗರಿ ಅಗಸೆ ತೊಗರಿ ಅಂತ. ಪ್ಲಸ್ಸು ಇಲ್ಲೇನು ನಿಮಗೆ ಈ ಬಾರ್ಡ್ರಲ್ಲಿ ಕಾಣಿಸ್ತಾ ಇದೆ, ಅದು ಕಂಪ್ಲೀಟ್ ಗ್ಲಿರಿಸಿಡಿಯಾ ಅಲ್ಲಿ ಎಲ್ಲ. ಅಂದರೆ ಅದು ಈಗ ಕಟ್ ಮಾಡಿದ್ದೀವಿ, ಆ್ಯಕ್ಚುಲಿ ಕಟ್ ಮಾಡಿ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಇದು ಲಕ್ಷ್ಮಣ್ ಫಲ. ಇದು ಕ್ಯಾನ್ಸರ್ಗೆ ತುಂಬ ಯೂಸ್ಫುಲ್ ಅಂತಾರೆ. ಇದು
ತುಂಬ ಯೂಸ್ಫುಲ್ಲು. ಆಮೇಲೆ ಟೇಸ್ಟು ಅಷ್ಟೇ, ಸೀತಾಫಲದ್ದು ಫ್ಲೇವರ್ಗಿಂತ ಸ್ವಲ್ಪ ಚೆನ್ನಾಗಿರುತ್ತೆ, ಫ್ಲೆಶ್ ಜಾಸ್ತಿ ಇರುತ್ತೆ, ಆಮೇಲೆ ಒಳ್ಳೆ ಫ್ಲೇವರು.
ಚೆನ್ನಾಗಿದೆ, ಹೌದು, ಸ್ಮೆಲ್ಲು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇದು ಮೋಸ್ಟ್ಲಿ ಹಣ್ಣಾಗಿದೆ ಅಂತ ಆಗಿದೆ ಶಿಷ್ಯ, ಇದು ಆಗಿದೆ.
ಹಣ್ಣಾಗಿದೆ, ಇಲ್ಲಿ ಹಣ್ಣಾಗಿದೆ, ಇದು ಹಣ್ಣಾಗಿದೆ. ಇದೆಲ್ಲ ಸ್ವಲ್ಪ ಚಿಕ್ಕದಿನ್ನು, ಅದು ಹಣ್ಣಾಗಿದೆ, ನಾವು ಕುಯ್ಬೋದು.
I think ನಿಮ್ಮ ವಿಡಿಯೋದ ಮೂಲಕನೇ ಕುಯ್ದು ಬಿಡ್ತೀನಿ ಸರ್.
ಸ್ಮೆಲ್ ಬರ್ತಾ ಇದೆ, ಗೊತ್ತಾಗ್ತಾ ಇದೆಯಾ?
ಸ್ಮೆಲ್ ಬರ್ತಾಯಿದೆ, ಬರ್ತಾಯಿದೆ.
ಹಾಂ.
ಹೌದು ಹೌದು.
ಪುರ ಇದಂತೂ ಸ್ಟಾರ್ ಫ್ರೂಟು ನಮ್ಗೆ ಎಷ್ಟು ಬಿಟ್ಟಿದೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಗೊಂಚಲು ಗೊಂಚಲು ಬಿಟ್ಟಿದೆ. ಇಲ್ಲಿ ನಾವು ತಿನ್ನೋಕ್ಕೆ ಲಾಸ್ಟಿಗೆ ತಿನ್ನೋಕ್ಕೆ ಬೇಜಾರಾಗ್ಬಿಡುತ್ತೆ, ಅಷ್ಟು ಬಿಟ್ಟಿದೆ.
ತಿನ್ನೋಕ್ಕೆ ಅದು ಬಿಡಿ.
ಇಲ್ಲಿ ಗೊನೆಗಳು ಫುಲ್ ಇಲ್ಲೆಲ್ಲ ನೋಡಿ, ಇಷ್ಟು ಚಿಕ್ಕ ಗಿಡದಲ್ಲಿ ನಾವು ಮತ್ತೆ ಕೊಯ್ದು ಉಪ್ಪಿನಕಾಯಿ ಹಾಕಿದ್ದೀವಿ ಇದನ್ನು ಸುಮಾರು.
ಹೌದು, ಈಗ ಪರವಾಗಿಲ್ಲ, ಸ್ವಲ್ಪ ಹುಳಿ ಅಂಶ ಕಮ್ಮಿ ಆಗಿದೆ.
ಆಮೇಲೆ ಇದು ಮಾವು, ಇದು ಫಸ್ಟ್ ಟೈಮ್ ಇದು ಬಿಟ್ಟಿರೋದು ಇದು. ಆ ಕಡೆ ಮಾವು ಇನ್ನೊಂದು ಗಿಡ ತೋರಿಸ್ತೀನಿ. ಫಸ್ಟ್ ಟೈಮು ತಂದು ಇದು ಮಾಡಿದ್ದು, ಇದು ಫಸ್ಟು ಕ್ರಾಪ್ ಇದು, ಅಥವಾ ಫಸ್ಟು ಈಲ್ಡು. ಸೊ ಎಲ್ಲ ಚೆನ್ನಾಗಿ ಮೊಗ್ಗೆಲ್ಲ ಚೆನ್ನಾಗಿ ಬಂದಿದೆ, ಕಾಯಿನೂ ಬಂದಿದೆ. ಆ ಕಡೆ ಎಲ್ಲ ಚಿಕ್ಕ ಚಿಕ್ಕ ಕಾಯಿ ಬಂದಿದೆ. ಇಲ್ಲಿ ನೋಡಿ ರಾಮಫಲ ಕಾಣಿಸ್ಬೋದು ನಿಮಗೆ, ರಾಮಫಲ ಹಣ್ಣು ಕೂಡ ಬಿಟ್ಟಿದೆ ಇದು.